ಎಲ್ರಿಗೂ ನಮಸ್ತೆ. ಇವತ್ತು ನಾವು ಒಂದು ಆರೋಗ್ಯ ಶಿಬಿರ ಮಾಡೋಣ, ನಮ್ಮ ಭಾಗದ ಜನಗಳಿಗೆ ಇದು ವಿಷಯ ಗೊತ್ತಾಗಲಿ ಅಂತ ಹೇಳಿದ್ವು. ಅದಕ್ಕೆ ಸಂಬಂಧಪಟ್ಟಂತೆ ಒಂದು ವಿಡಿಯೋ. ಎಲ್ಲ ನಮ್ಮ ಗ್ರಾಮದವರು. ಮೇಡಮ್ ನಮಸ್ತೆ. ಈಗ ಆರೋಗ್ಯ ಅಮೃತ ಅಭಿಯಾನ ಅಂದರೆ ಕ್ಲಿನಿಕಲಿ ನೀವು ಏನು ವಿಷಯಗಳನ್ನೆಲ್ಲ ಹೇಳ್ತಾ ಇದ್ದೀರಾ, ಸಂಬಂಧಪಟ್ಟವರಿಗೆ ಮಾತ್ರೆ ಮೆಡಿಸಿನ್ ಕೊಡ್ತಾ ಇದ್ದೀರಾ, ಯಾಕೆ ನಡೀತಾ ಇದೆ ಇದು ವಿಚಾರ? ಇದು ನಮ್ಮ ಇನ್ನೂ ಕೆಲವು ಗ್ರಾಮಸ್ಥರಿಗೆ ಗೊತ್ತಾಗಬೇಕು. ಈಗ ನಾವು ಇಲ್ಲಿ ಈಗ ಅಂಬೇಡ್ಕರ್ ಭವನದಲ್ಲಿ ಮಾಡಿದ್ದೀವಿ, ನೆಕ್ಸ್ಟ್ ಊರೊಳಗೂ ಕೂಡ ಮಾಡಬೇಕಾಗುತ್ತೆ. ಆ ಜನಗಳಿಗೆ ನಿಮ್ಮ ಫೆಸಿಲಿಟಿಗಳು ಏನಿದಾವೆ, ಏನೇನು ಮಾಹಿತಿ ಇದೆಯಾ, ಅದನ್ನು ಕೊಡ್ಬೋದಾ?
ಇದು NCD camp ಅಂತ ಮಾಡ್ತೀವಿ ನಾವು.
ಹಾಂ.
NCD camp ಅಂತಂದ್ರೆ ಇದರಲ್ಲಿ BP, sugar ಆಗಿರ್ಬೋದು, ಹೃದಯ ಸಂಬಂಧಿತ ಕಾಯಿಲೆ, TB ಅಥವಾ ಕ್ಯಾನ್ಸರ್ ಪರೀಕ್ಷೆ, ಸ್ಕ್ರೀನಿಂಗ್ ಮಾಡುವಂಥದ್ದು ಮೊದಲನೇ ಹಂತ. ಇದ್ರಲ್ಲಿ ಏನಾದ್ರೂ ಈಗ ನಾವು ಚೆಕ್ ಮಾಡಿದ್ರಲ್ಲಿ ಏನಾದ್ರೂ ವ್ಯತ್ಯಾಸ ಕಂಡು ಬಂದ್ರೆ ಅವ್ರಿಗೆ ರೆಫರ್ ಮಾಡ್ತೀವಿ. ರೆಫರ್ ಮಾಡಿ ಅವ್ರಿಗೆ ಏನಾದ್ರೂ ಮೆಡಿಸಿನ್ ಅವಶ್ಯಕತೆ ಇತ್ತು ಅಂತಂದ್ರೆ ಸಂಬಂಧಪಟ್ಟ CHC ಕಳಿಸಿ ನಾವು ಫಾಲೋ ಅಪ್ ಮಾಡ್ಕೊಳ್ತೀವಿ. ಇದು ಸ್ಕ್ರೀನಿಂಗ್.
ಓಕೆ.
ಮತ್ತೆ ಇದ್ರಲ್ಲಿ ಏನ್ ಮಾಡ್ತೀವಿ ಅಂದ್ರೆ ಆದಷ್ಟು ನಾವು ಹೆಲ್ತ್ ಎಜುಕೇಶನ್ ಪ್ರೊವೈಡ್ ಮಾಡ್ತೀವಿ.
ಹಾಂ
ಅಂದ್ರೆ ಜೀವನ ಶೈಲಿಗಳ ಬಗ್ಗೆ ಹೇಳ್ತಾ ಇರ್ತೀವಿ.
ಹಾಂ.
ಊಟ ತಿಂಡಿನಲ್ಲಿ ತಿದ್ಕೊಳ್ಳೋಂಥದ್ದು, ಎಕ್ಸಸೈಸ್ಗಳು ಮಾಡುವಂಥದ್ದು, ಅದ್ ಮುಂಜಾಗ್ರತಾ ಕ್ರಮಗಳನ್ನ ನಾವು ಏನ್ ಮಾಡ್ಕೋಬೇಕು ಇದಕ್ಕೆ ಸಂಬಂಧಪಟ್ಟಂಗೆ ಅನ್ನೋದು ಎಜುಕೇಟ್ ಮಾಡ್ತೀವಿ. ಯಾಕಂತಂದ್ರೆ ಜನಗಳಿಗೆ ಎಜುಕೇಶನ್ ಕೊರತೆ ತುಂಬಾ ಕಡಿಮೆ ಇದೆ ರಿಲೇಟೆಡ್ ಆರೋಗ್ಯದ ಬಗ್ಗೆ ಹೇಳ್ಬೇಕು ಅಂತಂದ್ರೆ. ಹಾಗಾಗಿ ನಮ್ಮ ಏನಿದೆ ಪ್ರಸ್ತುತ ನಮ್ದು ಈಗ ನೋಡ್ರಿ, ನೀವು ಬಂದಿದ್ದು ಒಳ್ಳೇದಾಯ್ತು. ಆಯುಷ್ಮಾನ್ ಆರೋಗ್ಯ ಮಂದಿರದಲ್ಲಿ ದೊರೆಯುವ 12
ಒಂದು ನಿಮಿಷ ಮಾತಾಡಬೇಡ್ರಿ ಯಾರುವೆ, ಒಂದು ನಿಮಿಷ. ನಿಮಗೂ ವಿಷಯ ಗೊತ್ತಾಗ್ಬಿಡುತ್ತೆ, ವಿಡಿಯೋ ಮಾಡ್ಕೊಂತ ಇರ್ತೀವಿ, ಜೊತೆಗೆ ನಿಮಗೂ ಗೊತ್ತಾಗುತ್ತೆ, ವಿಡಿಯೋ ನೋಡೋರಿಗೂ ಗೊತ್ತಾಗ್ಬಿಡುತ್ತೆ.
ನಮ್ಮಲ್ಲಿ ಈ 12 ಪ್ಯಾಕೇಜಸ್ ಸರ್ವಿಸಸ್ ಇರುತ್ತೆ.
ಕೇಳಿಸ್ಕೊಳ್ಳಿ.
ಇದೆಲ್ಲ ಉಚಿತವಾಗಿರೋದ್ರಿಂದ ಗರ್ಭಧಾರಣೆ ಮತ್ತು ಮಗುವಿನ ಜನನ ಕಾಳಜಿ ಇರುತ್ತೆ, ನವಜಾತ ಮತ್ತು ಶಿಶು ಆರೋಗ್ಯ ಸೇವೆ ಇರುತ್ತೆ, ಬಾಲ್ಯ ಮತ್ತು ಹದಿಹರೆಯದರ ಆರೋಗ್ಯ ಸೇವೆ ಅಂದರೆ ಆಪ್ತ ಸಮಾಲೋಚನೆ ಇರುತ್ತೆ, ಕುಟುಂಬ ಯೋಜನೆಗಳಿರ್ತವೆ, ಗರ್ಭ ನಿರೋಧಕ ಆಗಿರ್ಬೋದು, ಸಂತಾನೋತ್ಪತ್ತಿ ಆಗಿರ್ಬೋದು, ಅದ್ರ ಬಗ್ಗೆ ರಾಷ್ಟ್ರೀಯ ಆರೋಗ್ಯ ಕಾರ್ಯಕ್ರಮ ಸೇರಿದಂತೆ ಸಾಂಕ್ರಾಮಿಕ ರೋಗಗಳ ನಿರ್ವಹಣೆ ಇರುತ್ತೆ. ಆಮೇಲೆ ಸಾಮಾನ್ಯವಾಗಿ ಸಾಂಕ್ರಾಮಿಕ ರೋಗಗಳ ನಿರ್ವಹಣೆ ಮತ್ತು ತೀವ್ರ ಸರಳ ರೋಗಗಳ ಸಣ್ಣ ಕಾಯಿಲೆಗಳಾಗಿ ಇಲ್ಲಿ ಆರೈಕೆ ಸಿಗುತ್ತೆ ನಮ್ಮ ಕ್ಲಿನಿಕಲ್ಲಿ. ಅಸಾಂಕ್ರಾಮಿಕ ರೋಗಗಳ ತಪಾಸಣೆ.
ಓಕೆ, ಇದು ಪಾಂಪ್ಲೆಟ್ ಹಾಕ್ತೀನಿ ಮೇಡಮ್. ಇದು ಒಂದು ನಿಮಿಷ.
ಹಾ,
ನೀವು ಎಷ್ಟು ಜನ ಬಂದು ಹೋಗಿದ್ದಾರೆ ಇವತ್ತು ನಿಮಗೆ ನಿಮ್ಮ ಕ್ಲಿನಿಕ್?
ಈಗ ಒಂದು 18 ಜನ ಬಂದಿದ್ದಾರೆ. ಇನ್ನು ಇವರೆಲ್ಲ
ಒಂದು ಸ್ವಲ್ಪ ಈ ಕಡೆ ತೋರಿಸು. 18 ಜನದಲ್ಲಿ ಅಟ್ಲೀಸ್ಟ್ ಈಗ ಏನೇನು ಮೆಡಿಸಿನ್ಗಳು ಏನು ಯಾವ ರೀತಿ?
ಕೇಳಿ ಇಲ್ಲಿ 18 ಜನದಲ್ಲಿ ಈ 4 ಜನಕ್ಕೆ BP ಇದೆ ಅನ್ನೋದು ಡಯಾಗ್ನೋಸ್ ಆಗಿದೆ.
ಹಾಂ, ಇದನ್ನು ಹ್ಞೂ ಹ್ಞೂ ಓಕೆ.
ಈಗ ನಾವೇನ್ ಮಾಡಿದೀವಿ, ಇವರಿಗೆ ರೆಫರ್ ಮಾಡಿದೀವಿ ಅಜ್ಜಂಪುರ ಹಾಸ್ಪಿಟ್ಲಿಗೆ. ಈ ತರ ರೆಫರಲ್ ಕಾರ್ಡ್ ಬರೆದು ಕೊಟ್ಟಿರ್ತೀವಿ.
ಹಾಂ,
ಒಬ್ರಿಗೆ ಶುಗರ್ ಜಾಸ್ತಿ ಇದೆ ಅನ್ನೋದು ಗೊತ್ತಾಗಿದೆ.
ಓಕೆ
ಇವ್ರಿಗೂ ಕೂಡ ನಾವು ರೆಫರ್ ಮಾಡಿ ಅವ್ರನ್ನ ಫಾಲೋ ಅಪ್ ತಗೊಳ್ತೀವಿ. ಅವ್ರ ನಂಬರ್ ತಗೊಂಡು ಹೋಗಿದ್ರ ಏನ್ ಮಾಡಿದ್ರಿ ಅನ್ನೋದು ಫಾಲೋ ಅಪ್ ಮಾಡ್ತೀವಿ.
ಓಕೆ. ಈಗ
ಹಾಗಾಗಿ ಅವ್ರ ಆರೈಕೆ ನಮ್ದಿರುತ್ತೆ ಕರ್ತವ್ಯ.
ಹಾಂ, ಇವ್ರದ್ದು ಕಾಲಿಂದ ಒಂದು ನಿಮಿಷ ಅದು ತೋರಿಸಿ ಮೇಡಮ್. ಇದು ನೋಡಿದ್ರಲ್ಲ, ಇವ್ರಿಗೆ ಬೇಕಾದಂಥ ಫೆಸಿಲಿಟಿಗಳನ್ನು ಈಗ ನೀವು ನಿನ್ನೆ ಬಂದಿದ್ರಿ, ಇವರಿಗೆ ಏನೇನು ಟ್ರೀಟ್ಮೆಂಟ್ ಮಾಡ್ಬೋದು ಏನಂತ. ಆ್ಯಂಟಿಬಯೋಟಿಕ್ ಮಾತ್ರೆಗಳು ಏನಾದ್ರು ಸಿಗ್ತಾವ?
ಸಿಗುತ್ತೆ.
ಸಿಗುತ್ತಾ?
ಸಿಗುತ್ತೆ.
ನಿನಗೆ ಮಾತ್ರೆಗಳು ಕೊಟ್ಟಿದ್ರಾ ಮುಂಚೆ ಏನಾರು?
ಅಲ್ಲಿ ಕೊಟ್ಟಿದ್ರು ಸಹಿ ಅದು.
ಸರಿ, ಅದು ನೆಕ್ಸ್ಟ್ ಬೇಕು ಅಂದರೆ ಎಲ್ಲಿಗೆ ಹೋಗ್ಬೇಕು ಮೇಡಮ್ ಅವರು?
ಹ್ಞೂ.
ಇಲ್ಲೇ ಸೊಕೆಗೆ ಬಂದ್ರೆ ಸಾಕು.
ಓಕೆ, ಇದು ಹಾಂ
ಏನ್ ಇದಕ್ಕೆ ಇಂಜೆಕ್ಷನ್ ಮಾಡಿಸ್ಬೇಕು ಒಂದು ಎರಡು ಮೂರು ಇಂಜೆಕ್ಷನ್ ಬೀಳ್ಬೇಕು. ಇದು ಒಣಗ್ಬೇಕು ಅಂದ್ರೆ ಇಂಜೆಕ್ಷನ್ ಆಗ್ಬೇಕು.
ಅವರಿಗೆ ಇಂಜೆಕ್ಷನ್ಸ್ ಎಲ್ಲ ಆಗಿದೆ.
ಹಾಂ
IV injections ಆಗಿ ಅವ್ರು ಹಾಸ್ಪಿಟಲ್ ಇದ್ದು ಅಡ್ಮಿಷನ್ ಆಗಿ ಬಂದಿದ್ದಾರೆ.
ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ರಿ ಈಗ.
ಅಡ್ಮಿಷನ್ ಆಗಿ ಎಲ್ಲ ಬಂದಿದ್ದಾರೆ. ಅವ್ರದ್ದು ಏನಿದೆ ಅಂದ್ರೆ ಈಗ ಡ್ರೆಸ್ಸಿಂಗ್ ಇರುತ್ತೆ. 2 days once compulsory dressing ಮಾಡ್ಕೊಂಡು ಬೇಕಾಗಿರುವಂತ ಆಂಟಿಬಯೋಟಿಕ್ ಕೋರ್ಸ್ ಮಾಡ್ಕೊಂಡ್ರೆ ಅದು ಕ್ಲಿಯರ್ ಆಗುತ್ತೆ.
ಓಕೆ, ಇದು ವಿಡಿಯೋ ಮಾಡ್ತಾರೋ ಉದ್ದೇಶ ಏನಪ್ಪ ಅಂದರೆ, ಒಂದು ನಿಮಿಷ ಇಟ್ಕೊಂತೀರಾ ನೀವೇ? ಕೇಳ್ಬಿಡೋಣ ಅಕ್ಕ, ಇಟ್ಕೊಂಬಿಡ್ರಿ ನೀವೇ. ಇದು ವಿಡಿಯೋ ಮಾಡ್ತೀರಾ, ಇಲ್ಲಿ ಇಲ್ಲಿ ಇಟ್ಕೊಳ್ರಿ, ತೊಂದರೆ ಇಲ್ಲ. ವಿಡಿಯೋ ಮಾಡ್ತಿರೋ ಉದ್ದೇಶ ಏನು ಗೊತ್ತಾ ಮೇಡಮ್? ಒಂದು, ಈಗ ನೀವಿಲ್ಲಿ ನಿಮ್ಮ ಡೆಸಿಗ್ನೇಷನ್ ಹೇಳ್ಬಿಡಿ ಫಸ್ಟು.
ನಾನು ಬಂದು ಕಮ್ಯುನಿಟಿ ಹೆಲ್ತ್ ಆಫೀಸರ್ ನಗ್ಮಾ ಜಹರಾ ಅಂತ ನನ್ನ ಹೆಸರು.
ಈ ಕಡೆ ಬಂದಿರ್ತಾರೆ. ಹಾಂ, ಹೇಳಿ ಮೇಡಮ್.
ನನ್ನ ಹೆಸರು ನಗ್ಮಾ ಜಹರಾ ಅಂತ.
ಹಾಂ,
ನಾನು ಇಲ್ಲಿ ಸಮುದಾಯ ಆರೋಗ್ಯ ಅಧಿಕಾರಿಯಾಗಿ ಸತತ 6 ವರ್ಷದಿಂದ ಕೆಲಸ ಮಾಡ್ತಿದ್ದೀನಿ.
ಓಕೆ. ಈಗ ಮೇಡಮ್ ಬಂದು ನಿಮ್ಮ ಹತ್ರನೇ ಬಂದಿದ್ದಾರೆ ಇವತ್ತು. ಯಾಕೆ ಬಂದಿದ್ದಾರೆ ಅಂದ್ರೆ, ನಿಮ್ಗಳಿಗೆ ಈ ಮಾಹಿತಿ ಸಿಕ್ಕರೆ ನೀವೆಲ್ಲ ದೂರದ ಅಜ್ಜಂಪುರಕ್ಕೆ ಹೋಗ್ತೀರಾ ಅಥವಾ ಶಿವಮೊಗ್ಗ ಹೋಗ್ತೀರಾ, ಹಿಂಗೆಲ್ಲ ಹೋಗ್ತಾ ಇದ್ದೀರಾ. ಈ ವಿಷಯನ ಪ್ರತಿ ಸಲ ಬಂದು ನಿಮ್ಮ ಹತ್ರ ನಿಮ್ಮ ಮನೆ ಮನೆಗೆ ಹೇಳಕ್ ಆಗ್ತಾ ಇರಲಿಲ್ಲ. ಈಗ ಈ ಸಭಾಭವನದಲ್ಲಿ ಸೇರಿಸಿದೀವಿ. ಮುಂದಿನ ದಿನಗಳಲ್ಲಿ ಅವ್ರು ಎಲ್ಲಿರ್ತಾರೆ, ಟೈಮಿಂಗ್ಸ್ ಏನು ಅಂತ ನಿಮಗೆ ಗೊತ್ತಾದ್ರೆ ನೀವು ಇಲ್ಲೇ ತೋರಿಸ್ಬೋದು ಈ ಫೆಸಿಲಿಟಿ. ಈಗ ನಿಮ್ಮ ಟೈಮಿಂಗ್ಸು
ನನ್ನ ಟೈಮಿಂಗ್ಸ್ ಬಂದು 9 ಗಂಟೆಯಿಂದ ಸಂಜೆ 5 ಗಂಟೆವರೆಗೆ, ಬೆಳಗ್ಗೆ 9 ಗಂಟೆಯಿಂದ ಸಂಜೆ 5 ಗಂಟೆವರೆಗೆ ಇರುತ್ತೆ. ಮಧ್ಯದಲ್ಲಿ ಊಟದ ಟೈಮು, ಆ ಟೈಮಲ್ಲಿ ಫೀಲ್ಡ್ ವಿಸಿಟ್ಸು ಇರಬಹುದು, ಅಥವಾ ನಮಗೆ ಎಮರ್ಜೆನ್ಸಿ ಬಂದ್ರೂ ನಾವು ಫೀಲ್ಡ್ ವಿಸಿಟ್ ಮಾಡ್ತಾ.
ಒಂದು ನಿಮಿಷ ಹೇಳ್ರಿ ಮೇಡಮ್. ಈಗ ಟೈಮಿಂಗ್ಸ್ ಹೇಳ್ಬಿಡಿ ಇನ್ನೊಂದ್ಸತಿ, ಗಲಾಟೆ ಆಗ್ತಾ ಇತ್ತು.
ನಮ್ಮ ಕೇಂದ್ರದ ಟೈಮಿಂಗ್ಸ್ ಬಂದು ಬೆಳಗ್ಗೆ 9 ಗಂಟೆಯಿಂದ ಸಂಜೆ 5 ಗಂಟೆವರೆಗೆ ನಾವು ಲಭ್ಯವಿರ್ತೀವಿ.
ಓಕೆ,
ಕೆಲವೊಂದು ದಿನದ ಟೂರ್ ಪ್ಲ್ಯಾನ್ ಅಂತ ಏನು, ಈಗ ನಮಗೆ 4 ಹಳ್ಳಿ ಬರೋದ್ರಿಂದ ನಾವು ಯಾವುದಾದ್ರೂ ಒಂದಿನ ವಾರದಲ್ಲಿ ವಿಸಿಟ್ಸ್ ಇರುತ್ತೆ. ಆ ಒಂದು ವಾರ ಬಂದು ನಾವು ಶನಿವಾರ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಹಾಗಾಗಿ ಬೇರೆ ಟೈಮಿಂಗ್ಸ್
ಇನ್ನು ಹೆಚ್ಚಿನ ಮಾಹಿತಿ ಏನಾದರೂ ಬೇಕು ಅಂದರೆ ನೀವು ನಿಮ್ಮ ಲಭ್ಯತೆ, ಈಗ ಆಶಾ ಕಾರ್ಯಕರ್ತೆಯರು ಇರ್ತಾರೆ, ಅವ್ರುಗಳ ಬಗ್ಗೆ ನಿಮಗೆ ಇವ್ರಿಗೆ ಏನೇನು ಫೆಸಿಲಿಟಿಗಳು ಊರೊಳಗೆ ಬೇಕು, ಈಗ ಇವ್ರಿಗೆ ಏನೋ ಕಾಲು ಗಾಯ ಆಗಿತ್ತು ಅಂತ ಸಂದರ್ಭದಲ್ಲಿ ನೀವು ಅವರಿಗೆ ಬೇಕು ಅಂದರೆ ಮೆಡಿಸಿನ್ ಅಥವಾ ಇನ್ನೊಂದು ಸಣ್ಣ ಪುಟ್ಟ ವ್ಯವಸ್ಥೆ ಮಾಡ್ತಾ ಇದ್ದೀರಾ?
ಈಗ ಅವ್ರದ್ದು ಕಾಂಟ್ಯಾಕ್ಟ್ಸ್ ಅವರಿಗೆ ಇನ್ಫಾರ್ಮ್ ಮಾಡಬೇಕು ಫಸ್ಟ್.
ಹಾಂ
ಅವ್ರು ನಮಗೆ ಇನ್ಫಾರ್ಮ್ ಮಾಡಿದಾಗ ನಾವು ಆದ್ರೆ ನಾವು ಹೋಮ್ ವಿಸಿಟ್ ಮಾಡ್ತೀವಿ ಫಸ್ಟ್.
ಹಾಂ ಹಾಂ
ಅವ್ರ ಕಂಡೀಷನ್ ಏನಿದೆ, ಅವರು ಅಲ್ಲಿವರೆಗೆ ಬರಕ್ಕಾಗುತ್ತಾ ಅನ್ನೋದು ಫಸ್ಟ್ ನೋಡ್ತೀವಿ.
ಓಕೆ.
ಅಲ್ಲಿವರೆಗೆ ಬರಕ್ಕಾಗುತ್ತೆ ಅಂದ್ರೆ ಅವರಿಗೆ ಕರ್ತೀವಿ. ಅವ್ರು ಬರಕ್ಕಾಗ್ಲಿಲ್ಲ ಅನ್ನೋ ಪಕ್ಷದಲ್ಲಿ ನಾವೇ ಬಂದು ಅವರಿಗೆ ಡ್ರೆಸ್ಸಿಂಗ್ ವ್ಯವಸ್ಥೆ ಇರುತ್ತೆ.
ಸಮುದಾಯ ಆರೋಗ್ಯ ಅಧಿಕಾರಿಯಾಗಿ ಇವತ್ತು ಆಕ್ಚುಲಿ ಸಿಸ್ಟರ್ ಬರ್ಬೇಕಾಯ್ತು, ಅವ್ರಿಗೆ ಹುಷಾರಿರ್ಲಿಲ್ಲ. ಇವರು ಎನಿ ಟೈಮ್ ಕ್ಲಿನಿಕಲ್ ಇರ್ತಾರೆ. ಇಲ್ಲಿ ಅವ್ರ ಟೈಮಿಂಗ್ಸ್ ಹೇಳಿರಲ್ಲ, ಆ ಟೈಮಿಂಗ್ಸ್ ಹೋದ್ರೆ ಸಿಗ್ತಾರೆ. ನಿಮಗೆ ಮಾತ್ರೆ ಮೆಡಿಸಿನ್ ಏನೇನ್ ಬೇಕು ಅದನ್ನ ಕೇಳ್ಬೋದು. ಮತ್ತೆ ಹೆಚ್ಚುವರಿ ಏನಾದ್ರು ಈ ತರದ ಪ್ರಾಬ್ಲಮ್ ಇದೆ ಅಂದ್ರೆ ಅವ್ರು ಬೇರೆ ಕಡೆ ರೆಫರ್ ಮಾಡ್ಕೊಡ್ತಾರೆ.
ರೆಫರ್ ಮಾಡಿ.
ನಿಮಗೆ ಏನಾಗಿದೆ ಅಂದ್ರೆ, ನೀವು ಕ್ಲಿನಿಕ್ ಈಗ ಇಲ್ಲಿ ಕರೆದಿದೀವಿ, ನಿಮ್ಮ ಮನೆ ಬಾಗಿಲಿಗೆ ಬಂದಿದ್ದೀವಿ, ಆದ್ರೂ ಕೂಡ ನೀವು ಬರ್ತಾ ಇಲ್ಲ. ನಿಮಗೆ ಎಷ್ಟು ಬ್ಯಾಡವಾಗ್ಬಿಡುತ್ತೆ ಅಂದ್ರೆ, ದುಡ್ಡು ಕೊಟ್ಟು ಬೇರೆ ಕಡೆ ಟ್ರೀಟ್ಮೆಂಟ್ ಅಂದ್ರೆ ಸರ್ಕಾರ ಇಷ್ಟೆಲ್ಲ ಫೆಸಿಲಿಟಿ ಕೊಟ್ಟರು ನಿಮಗೆ ಈ ಫೆಸಿಲಿಟಿಗಳು ತಾಣಕ್ ಬರ್ತಾ ಇಲ್ಲ.
ಆಗಿದೆ ಅಲ್ವಾ ಮೇಡಮ್? ಇನ್ನೊಂದು, ಇವು ತಪ್ಪು ತಿಳ್ಕೊಂಬೇಡಿ, ಈ ತರ ಕೇಳ್ತೀನಿ ಅಂತ. ನಿಮ್ದು ಕಾಂಟ್ರಾಕ್ಟ್ ಬೇಸಿಸ್ ಅಥವಾ ಪರ್ಮನೆಂಟ್ ಎಂಪ್ಲಾಯ?
ನಾವು ಕಾಂಟ್ರಾಕ್ಟ್.
Contract basis. ನಿಮಗೆ ಎಷ್ಟು ಸಾವಿರ ಸಂಬಳ ಕೊಡ್ತಿರ್ಬೋದು?
30.
ತಿಂಗಳ ತಿಂಗಳ ಸಿಗ್ತಾ ಇದೆಯಾ?
ಕೆಲವೊಂದ್ಸತಿ ಆಗುತ್ತೆ, ಕೆಲವೊಂದ್ಸತಿ ಡಿಲೇ ಆಗುತ್ತೆ.
ನೋಡಿದ್ರಾ? ಇವ್ರಿಗೆ ಸಂಬಳ ಕೊಡ್ತಾ ಇರೋದು ಅಂದ್ರೆ ಇವ್ರು ಕಾಂಟ್ರಾಕ್ಟ್ ಬೇಸಿಸ್ ಅಂದ್ರೆ ಗುತ್ತಿಗೆ ಆಧಾರದ ಮೇಲೆ ತಗೊಂಡಿದ್ದಾರೆ. ಪರ್ಮನೆಂಟ್ ಇರೋರು ಇದ್ದಾರೆ. ನಮಗೆ ಇಷ್ಟು ಫೆಸಿಲಿಟಿಗಳನ್ನ ಅವರು ನಿಮ್ಮ ಮನೆ ಬಾಗಿಲಿಗೆ ಬಂದು ಕೊಡ್ತಿದ್ದಾರೆ. ಇವರಿಗೂ ಕೂಡ ತಿಂಗಳ ತಿಂಗಳ ಸಂಬಳ ಆಗ್ತಾ ಇರಲ್ಲ. ಆ ಸಂಬಳ ಯಾರು ಕೊಡ್ತಿರೋದು ಅಂತ ತಿಳ್ಕೊಂಡಿದ್ದೀರಾ? ನೀವೇ ಕೊಡ್ತಾ ಇರೋದು. ನಿಮಗೆ ಸೇವೆ ಮಾಡಕ್ಕೆ, ನಿಮಗೆ ಕೆಲಸ ಮಾಡಕ್ಕೆ ಅವ್ರು ಇರೋದು. ಬಟ್ ಅವ್ರಿಗೂ ಕೂಡ ಕೆಲವೊಂದಿಷ್ಟು ತೊಂದರೆಗಳಿದಾವೆ ಡಿಪಾರ್ಟ್ಮೆಂಟ್ ಅಲ್ಲಿ. ದಯವಿಟ್ಟು ಅದು ಸರ್ಕಾರ ಗಮನಕ್ಕೆ ಬರ್ಲಿ ಅಂತ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಅವ್ರಿಗೆ ತಿಂಗಳು ತಿಂಗಳು ಕರೆಕ್ಟ್ ಸಂಬಳ ಆಗ್ಬೇಕು, ಮತ್ತೆ ಅವ್ರು ನಿಮಗೆ ಕರೆಕ್ಟ್ ಟ್ರೀಟ್ಮೆಂಟ್ ಕೊಡ್ತಿದಾರೋ ಇಲ್ವೋ ಅನ್ನೋದು ಕೂಡ ನೀವು ಗಮನಿಸಬೇಕು. ಅವ್ರು ಈಗ ಹೇಳ್ತಾರೆ ನಿಮ್ಮ ಹತ್ರ ಬಂದು ಈ ರೀತಿ ಫೆಸಿಲಿಟಿ ಇದಾವೆ ಅಂತ, ನೀವು ತಗೋಬೇಕೋ ಬೇಡವೋ? ತಗೋಬೇಕೋ ಬೇಡವೋಣ?
ಈಗ ನಾವು ಹೋಗ್ಬಿಟ್ರೆ ಅವ್ರೆಲ್ಲಿ ಬಂದು ಕೊಡಕ್ ಬರುತ್ತೆ?
ತಗಂತೀರಾ?
ಈಗ ನಮ್ಗೆ ಅವಶ್ಯಕತೆ
ಅಲ್ಲ, ಅವ್ರು ಕ್ಲಿನಿಕಲ್ ಇರ್ತಾರೆ, ನೀವು ತಗೊಂತೀರಾ?
ಅದೇ ಮತ್ತೆ ಹೋಗ್ಬೇಕು ನಾವು.
ಇದು ವಿಷಯ ಯಾಕೆ ಗೊತ್ತಾಗ್ಬೇಕು ಅಂದ್ರೆ ಮೇಡಮ್, ಇಲ್ಲಿ ಏನಾಗಿದೆ ಅಂದ್ರೆ ಜನ ಸ್ವಲ್ಪ ಕನೆಕ್ಟ್ ಬಿಟ್ಟಿದ್ದಾರೆ. ನೀವು ಕರೆಕ್ಟ್ ಸೇವೆ ಮಾಡ್ತಾ ಇದ್ದೀರಾ ಅಂದ್ರೆ ಕೆಲಸ ಮಾಡ್ತಾ ಇದ್ದೀರಾ, ಎಲ್ಲರೂ ಇದಾರೆ. ಏನಾದ್ರು ಬೇಕು ಅಂದ್ರೆ ಕೆಲವರಿಗೆ ಇದು ಇದೇ ಇಲ್ಲ ಅನ್ನೋ ವಿಷಯ ಇದೆಯಲ್ಲ, ಅದು ಗೊತ್ತಾಗ್ತಿರ್ಲಿಲ್ಲ. ಈಗ ನಿಮ್ದು ಕ್ಲಿನಿಕ್ ಹಿಂದ್ಗಡೆ ಇದೆ, ಅದು ನಮ್ಮ ಗ್ರಾಮ ಪಂಚಾಯತಿ ಕಡೆಯಿಂದ ಅದಕ್ಕೆ ಬೋರ್ಡ್ ಇನ್ನೊಂದು ಮತ್ತೊಂದು ಆಗ್ಬೇಕು, ಅದು ನಾವು ಮಾಡ್ಕೋಣ ಮುಂದಿನ ದಿನಗಳಲ್ಲಿ ಅಟ್ಲೀಸ್ಟ್.
ಅಲ್ಲ, ನಾನು ತುಂಬಾ ಸತಿ ಪಂಚಾಯತಿಗೆ ಒಪಿನಿಯನ್ ಲೆಟರ್ ಕೊಟ್ಟಿದ್ದೀನಿ. ಯಾಕಂತಂದ್ರೆ ಬ್ಯಾಕ್ ಸೈಡ್ ಆಗಿರೋದ್ರಿಂದ ತುಂಬಾ ಜನಕ್ಕೆ ಅದು ಇಲ್ಲ ಅನ್ನೋ ಪರ್ಸ್ಯೂ ಮಾಡ್ಕೊಂಡು ಹೋಗ್ತಿದ್ದಾರೆ.
ಓಕೆ, ಈಗ ಅದಕ್ಕೆ ಮೇಡಮ್ ಇವತ್ತು ನಿಮ್ಮನ್ನ ಕರೆದ ತಕ್ಷಣ ನೀವು ಗೌರವಾನ್ವಿತವಾಗಿ ಬಂದು ಈ ಅಭಿಯಾನ ಮಾಡ್ಕೊಟ್ಟಿದ್ದೀರಾ, ನಿಮಗೆ ಗ್ರಾಮಸ್ಥರ ಪರವಾಗಿ ಧನ್ಯವಾದ.
ನಮಗೆ ಮೇಡಮ್ ಬರ್ತಾರ ಅನ್ನೋದು ನಮಗೆ ಗೊತ್ತಿಲ್ಲ. ಅಲ್ಲಿ ಹಿಂದ್ಗಡೆ ಇರ್ತಾರೆ, ಗೊತ್ತಾಗಲ್ಲ.
Thank you.
Actually ಇನ್ನೊಂದೇನ್ ಗೊತ್ತಾ, ಇವ್ರು ಟ್ರೀಟ್ಮೆಂಟ್ ಕೊಡ್ತಿದಾರೋ ಇಲ್ವೋ ಅಥವಾ ಇವ್ರು ಏನ್ ಸಿಗ್ತಾ ಇದೆಯೋ ಇಲ್ವೋ, ನೀವು ಮಾತ್ರ ಇಸ್ಕೊಂಡು ಹೋದ್ರಿ. ನೆಕ್ಸ್ಟ್ ಈ ತರ ಗುಣ ಆಯ್ತೋ ಇಲ್ವೋ, ಗುಣ ಆಯ್ತು ಅಂದ್ರೆ ಗುಣ ಆಯ್ತು ಅಂತ ಕೂಡ ಅವ್ರಿಗೆ ಹೇಳ್ಬೋದು. ನೀವು ಹೇಳ್ದಂಗಿದ್ರೆ ಏನಾಗುತ್ತೆ, ನೀವು ವಾಪಸ್ ನಿಮಗೆ ಸಿಗಲ್ಲ ಅದು ವಿಷಯ, ಹೌದಾ ಇಲ್ಲೋ?
ಯಾಕೆ ಅವನು ಮಾತಾಡೋಣ?
ಈಗ ನೀವು ಕಾಲಿಂದ ಆಯ್ತು ಡ್ರೆಸ್ಸಿಂಗ್ ಮಾಡಿಸ್ಕೊಂಡ್ ಬರ್ಬೋದು ಅಥವಾ ಇನ್ನೇನೋ
ನಾವೇ 2 ದಿನ ಕಡೆಗೆ ಮಾತಾಡ್ಕೊಂಡು ಹೋಯ್ನಾಗಿತ್ತು ಕಣಪ್ಪ, ಚೆನ್ನಾಗ್ ನೋಡ್ತಾರೆ.
ಹೆಂಗ್ ನೋಡ್ತಾ ಇದಾರೆ
ಏನ್ ಸುಮ್ಕಳ.
ಆ ಹಿಂದ್ಗಡೆ ಇರ್ತಾರ ಗೊತ್ತಾಗಲ್ಲ.
ಈಗ ಗೊತ್ತಾಯ್ತಲ್ವಾ? ಈಗ ಹೋಗ್ತಿರಲ್ವಾ? ಸಣ್ಣ ಪುಟ್ಟ ಜ್ವರ, ಕಾಯಿಲೆ, ಕಸಟೆ ಏನೇ ಬಂದ್ರು ಹೋಗ್ತಿರಲ್ವಾ? ಇನ್ನೊಂದು ಸ್ವಚ್ಛತೆ ಬಗ್ಗೆ ಬಹಳ ನಾವು ತಪ್ಪು ಮಾಡ್ತಾ ಇದೀವಿ.
ಕೊಡ್ತಾರೆ ಕೊಡ್ತಾರೆ ಪಾಪ, ಯಾಕನ್ನ ಮಾತಾಡೋಣ.
ನಮ್ಮ ಗ್ರಾಮ ಪಂಚಾಯತಿಗಳಲ್ಲೂ ಅಷ್ಟೇ ಚರಂಡಿ ತಗ್ಸೋದು ಇನ್ನೊಂದೆಲ್ಲ. ದಯವಿಟ್ಟು ಮುಂದಿನ ದಿನಗಳಲ್ಲಿ ಚರಂಡಿಗಳಿಗೆ ಕಸ ಹಾಕ್ತಕ್ಕಂಥದ್ದು, ನೈರ್ಮಲ್ಯ ಕಾಪಾಡ್ತಕ್ಕಂಥದ್ದು, ನಿಮಗೆ ಏನಾದ್ರು ಸೊಳ್ಳೆ ಕಾಟ ಇದ್ರೆ ಇನ್ನೊಂದು ಮತ್ತೊಂದಾದ್ರೆ ನಮ್ಗಳಿಗೆ ತಿಳಿಸ್ರಿ, ಗ್ರಾಮ ಪಂಚಾಯತಿ ಆಗ್ಬೇಕು, ಅದ್ ತಿಳಿಸ್ರಿ.
ಇವತ್ತು ಒಳ್ಳೆ ಚಳಿ ಬಾಳ ಕಣಪ್ಪ.
ಇನ್ನ ಈಗ ನೀವು ಇಲ್ಲಿ ಬಂದಿರೋದೇ ದೊಡ್ಡ ವಿಷಯ ಆಗ್ಬಿಡುತ್ತಿ.
ಅಲ್ಲ, ಆ ಕಡೆ ಒಂದ್ ಚರಂಡಿ ದೊಡ್ಡ ಮಾಡಿದಾರ, ಆ ಕಡೆ ಈ ಕಡೆ ಬಾರಿ ಸೊಳ್ಳೆ ಹೇಳ್ಬಾರ್ದು.
ಎಷ್ಟು ಜನ ಇದ್ದೀರಾ? 50 ಜನ ಇದ್ದೀರಲ್ವಾ ನೀವು? ಹೌದು, 50 ಜನ ಇದ್ದೀರಾ, 50 ಮನೆಯವ್ರು ಇದ್ದೀರಲ್ವಾ?
ಹಾ.
50 ಮನೆಯವ್ರಿಗೆ ಇವತ್ತು ಎಷ್ಟು ಜನ ಬಂದಿದ್ದೀರಾ? ಎಷ್ಟು ಮೇಡಮ್ ಅದು? 17, 18 ಜನ ಬಂದಿದ್ದೀರಾ.
18 ಜನ ಇದ್ದಾರೆ.
ಇನ್ನು ಉಳಿದವ್ರು ಎಲ್ಲೋದ್ರು? ಮನೆಗೆ 4 ಜನ ಅಂತಿದ್ರು 200 ಜನ ಆಗ್ಬೇಕಾಯ್ತು.
ಇಲ್ವಲ್ಲ, ಈಗ ಹೋಯ್ದಾರ ಎಲ್ಲೆಲ್ಲ
ಎಲ್ರಿಗೂ ಬಡತನ, ಆಸ್ಪತ್ರೆಗೆ ಬರಕ್ಕಾಗ್ಲಿಲ್ಲ ಅಂತ ಬಡತನ, ದುಡಿಮೆ.
ಏನ್ ಮಾಡೋಣಪ್ಪ, ಕೆಲ್ಸಕ್ಕೆ ಹೋಯ್ದಾರ ನನ್ ಮಗನೆಲ್ಲ.
ಖಂಡಿತ ಇನ್ನು ಮುಂದೆ ಮೇಡಮ್ ನಿಮ್ಮ ಮಾಹಿತಿ, ನಿಮ್ದು ಫೋನ್ ನಂಬರ್ ಇದ್ರೆ ಅವ್ರಿಗೆ ಏನು ಇಲ್ಲಿ ಚೀಟಿ ಬರ್ದು ಕೊಡ್ತಾ ಇದ್ರಲ್ಲ ಅದ್ರ ಕೊಡಿ. ಏನೇ ವಿಷಯ ಬೇಕಿದ್ರು ಕೂಡ ನೀವು ಅವರಿಗೆ ಸ್ಪಂದಿಸ್ತಿದ್ದೀರಾ. ಇನ್ನೂ ಹೆಚ್ಚಿನದಾಗಿ ನಮ್ಮ ಗ್ರಾಮ ಪಂಚಾಯತ್ ಸಪೋರ್ಟ್ ಏನ್ ಬೇಕಿದ್ರು ಕೂಡ ನಾವು ಕೊಡ್ತೀವಿ. ಅದೇ ರೀತಿ ಆಶಾ ಕಾರ್ಯಕರ್ತರು ನಿಮಗೆ ಏನಾದ್ರು ತೊಂದರೆ ಆದ್ರೂ ಕೂಡ ಅದನ್ನು ಕೂಡ ಹೇಳ್ರಿ, ನಾವು ನಿಮಗೆ ನಿಮ್ ಜೊತೆಲಿ ನಿಂತ್ಕೊಂತೀವಿ. ಒಟ್ಟಾರೆ ನೋಡ್ರಿ, ಇವತ್ತು ಅವರು ನಿಮಗೆ ಗೊತ್ತಿರ್ಬೋದು, ಪ್ರತಿಯೊಂದನ್ನು ಚೆಕ್ ಮಾಡಿದ್ದಾರೆ, ಮೆಡಿಸಿನ್ ಕೂಡ ಕೆಲ ತಗೊಂಬಂದಿದ್ದಾರೆ. ಅದೆಲ್ಲದನ್ನು ಕೂಡ ಉಪಯೋಗಿಸ್ಕೊಳಕ್ಕೆ ಇವತ್ತು ಅವ್ರು ರೆಡಿ ಮಾಡ್ಕೊಂಡ್ ಬಂದಿದ್ದಾರೆ. ಯಾರು ಬರ್ತಾ ಇಲ್ಲ, ಇದು ನಮ್ದು ಕೊರತೆ.
ಅಕ್ಕ ಏನಂತೀರಿ ಈಗ ನಿಮಗೆ? ಒಂದು ನಿಮಿಷ, ಒಂದು ನಿಮಿಷ. ಈಗ ಈ ಟ್ರೀಟ್ಮೆಂಟ್ ತೊಗೊಂಡ್ರಲ್ಲ, ನಿಮಗೆ ಏನು ಅನ್ನಿಸ್ತು? ಇಂಡಿವಿಜುವಲ್ ಆಗಿ ಕೇಳ್ಬಿಡ್ತೀನಿ ತಡ್ರಿ, ಏನು ಅನ್ನಿಸ್ತು?
ನಾನು ಈಗ ನಿನ್ನ ಇಂಜೆಕ್ಷನ್ ಎಂಥದ್ದು ಮಾತ್ರೆ ತಗೊಂಡು ನುಂಗಿ ಬಂದಿದ್ದೀನಿ, ಚೆನ್ನಾಗೈತಿ. ನನಗೇನು ಅಲ್ಲ, ಜಾಸ್ತಿ ಮಾತ್ರೆ ನುಂಗಲ್ಲ. ಜಾಸ್ತಿ ಕೆಲವು ಜನ ಮಾತ್ರೆ ನುಂಗಕ್ಕೆ ಇಷ್ಟಪಡಲ್ಲ. ಒಂದು ಇಂಜೆಕ್ಷನ್ ಒಂದು
ಮೇಡಮ್, ಇಂಜೆಕ್ಷನ್ ಪವರ್ ನಿಮಗಿದೆಯಾ?
ಇಂಜೆಕ್ಷನ್ ಪವರ್ ಅನ್ನೋದಕ್ಕಿಂತ ಇಂಜೆಕ್ಷನ್ಸ್ ಇನ್ನು ಪರ್ಮಿಷನ್ ನಮಗೆ ಸಿಕ್ಕಿಲ್ಲ.
ಕೊಡೋದು. ಹಾಂ, ನೀವು ಅಜ್ಜಂಪುರಕ್ಕೆ ರೆಫರ್ ಮಾಡ್ಬೋದಾ?
ಈಗ ನಾವು ಅಲ್ಲ, ಅಜ್ಜಂಪುರಕ್ಕೆ ರೆಫರ್ ಮಾಡ್ತೀವಿ ತೀರಾ ನಾವು ಕಂಡೀಷನ್ಸ್.
ಸಿಸ್ಟ್ರ್ ಬಂದಾಗ ಅವ್ರು ಮಾಡ್ಬೋದಾ?
ಏನು ಇಲ್ಲ ಸಿಸ್ಟರ್, ನಮ್ಮ ಕ್ಲಿನಿಕ್ಕಿಗೆ ಇನ್ನೂ ಪರ್ಮಿಷನ್ ಇಲ್ಲ, ಯಾರಿಗೂ ಇಲ್ಲ.
ಅವ್ರ ಸಿಸ್ಟ್ರ್ ಇಂಜೆಕ್ಷನ್ Permission ಇಲ್ಲ.
ಅದು ಕೆಲವೊಂದು ಡಿಸ್ಕಷನ್ ಆದ್ಮೇಲೆ ಬರುವಂಥದ್ದು.
ಓಕೆ.
ಇಷ್ಟು ಪ್ರಾಮುಖ್ಯತೆ ಇರಲಿಲ್ಲ. ಈಗೀಗ ತುಂಬಾ ಚೆನ್ನಾಗಿ ನಮ್ಮಲ್ಲಿ ಸೇವೆ ಇದೆ, ಅದು ಕೂಡ ನಿಧಾನವಾಗಿ ಬರ್ಬೋದು. ಅಂದ್ರೆ ಮಾತ್ರೆನಲ್ಲೇ ಗುಣ ಆಗೋದು ಇದೆ, ಆದ್ರೆ ಜನಗಳೇನು ಅಂತಂದ್ರೆ ಸ್ವಲ್ಪ ಇಂಜೆಕ್ಷನ್ ಅಡಿಕ್ಟ್ ಆಗಿದ್ದಾರೆ. ಮಾತ್ರೆನಲ್ಲಿ ಆಗ್ಲಿಲ್ಲ ಅನ್ನೋ ಪಕ್ಷದಲ್ಲಿ ನಾವು ಅಜ್ಜಂಪುರ.
ಓಕೆ, ನೆಕ್ಸ್ಟ್ ನೀವು ಈಗ ತೋರಿಸ್ತಿರಲ್ಲ, ನಿಮಗೆ ಏನು ಅನ್ನಿಸ್ತಾ ಇದೆ?
ಈಗ ತೋರ್ಸಿದ್ವಪ್ಪ, ನನಗೆ BP ಇಲ್ವಂತೆ, ಶುಗರ್ ಇಲ್ವಂತೆ, ಇಲ್ವಂತೆ.
ಏನಿಲ್ಲ, ಒಳ್ಳೇದಾತಲ್ಲ? ನೀವು ಹೇಳಿ. ಹಾಂ, ಚೆನ್ನಾಗಿದ್ದೀರಾ? ಓಕೆ. ಈಗ ಅಯ್ಯ ನೀವು ತೋರಿಸ್ತಿರಲ್ಲ, ನಿಮಗೇನು ಅನ್ನಿಸ್ತು?
ತೋರಿಸಿಲ್ಲ ಇನ್ನು.
ತೋರಿಸ್ ಬರ್ರಿ. ನೆಕ್ಸ್ಟು
ನಮಗೇನು ಇಲ್ಲ, ತೋರಿಸಿದ್ವಿ.
ಏನಿಲ್ಲ ತೊಂದರೆ. ನಿಮಗೆ ಏನು ಫೆಸಿಲಿಟಿ ಬೇಕು? ಏನೂ ಇಲ್ಲ, ಚೆನ್ನಾಗಿದೆಯಾ? ಓಕೆ. ಈಗ ನೆಕ್ಸ್ಟ್ ಅಕ್ಕ, ನಿಮಗೆ ಅಟ್ಲೀಸ್ಟ್ ಫೆಸಿಲಿಟಿಗಳು ಬೇಕು ಅಂದರೆ ಕ್ಲಿನಿಕ್ಕಿಗೆ ಇಂಥವ್ರು ಇದ್ದಾರೆ, ಹಿಂಗೆ ಹೋಗ್ತೀವಿ ಅಂತ ಹೇಳ್ತೀರಾ? ಇವತ್ತು ಬರ್ಲಿಲ್ದರಿಗೆ ಏನು ಹೇಳ್ತೀರಾ?
ಹೋಗ್ರಿ ಅಂತ ಹೇಳ್ತೀವಿ.
ಹಾಂ, ಓಕೆ ಓಕೆನಾ Ranganna? Okay, thank you madam. ಇವತ್ತು ಅಂದರೆ ಈ ಕ್ಯಾಂಪ್ ಮಾಡಿರೋ ಉದ್ದೇಶ ಇನ್ನೊಂದು, ಮತ್ತು ಈ ವಿಡಿಯೋ ಮಾಡಿರೋ ಉದ್ದೇಶ ಇನ್ನೊಂದು ಏನಂದರೆ, ಇವತ್ತು ಇಷ್ಟು ಜನಕ್ಕಾಗಿದೆ, ನೆಕ್ಸ್ಟ್ ಊರೊಳಗೆ ಒಂದು ಮಾಡಿದ್ರೆ ಆ ಜನಕ್ಕೂ ತಲುಪುತ್ತೆ. ನೆಕ್ಸ್ಟ್ ಕ್ಲಿನಿಕ್ಕಿಗೆ ಬರಬೇಕು. ಇಂಥ ಕ್ಯಾಂಪಿಗಿಂತನ ಕ್ಲಿನಿಕ್ಕಿಗೆ ಡೈರೆಕ್ಟ್ ನೀವು ಹೋಗ್ಬೋದು, ಆಗುತ್ತೆ.
ಇನ್ನೊಂದು, ನಾವು ಕ್ಯಾಂಪ್ ಮಾಡೇ ಮಾಡ್ತೀವಿ. ನೀವು ಕ್ಲಿನಿಕ್ಕಿಗೆ ಬರ್ಲಿ ಬರ್ದೇ ನಾವು ವಾರಕ್ಕೆ ಒಂದ್ಸತಿ ಹೆಲ್ತ್ ಮೇಳ ಅಂತ ಮಾಡ್ತೀವಿ.
ಎಷ್ಟು ದಿನಕ್ಕೆ ಒಂದ್ಸರಿ ಅದೇನಾರು? ಹಾಂ,
ಆ ಹೆಲ್ತ್ ಮೇಳನ ಕ್ಲಿನಿಕ್ ಅಲ್ಲಿ ಜಾಸ್ತಿ ಪ್ರಿವೆಂಟ್ ಮಾಡಲ್ಲ, ಹೊರಗಡೆನೆ ಆದಷ್ಟು
ಓಕೆ. ಅಂಥ ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿಗೂ ತಿಳಿಸಿ, ನಾವು ಆರ್ಗನೈಸ್ ಮಾಡಿಕೊಡ್ತೀವಿ.
ಇನ್ಫಾರ್ಮ್ ಮಾಡಿದೀವಿ. ನಾವು ಆದಷ್ಟು ನಾವು ದೇವಸ್ಥಾನದ ಆವರಣದಲ್ಲೇ ಹೆಚ್ಚಿನದಾಗಿ ಕ್ಯಾಂಪ್ ಮಾಡಿರುವಂತದ್ದು.
ಹಾಂ,
ನಮ್ಗೆ ಇಲ್ಲ ಅವಕಾಶ ಈಗ ಸಿಕ್ಕಿದೆ, ಇಲ್ಲೂ ಮಾಡ್ತೀವಿ.
ಓಕೆ,
ಪಂಚಾಯತಿ ಎಲ್ಲಾ ಕಡೆನೂ ಮಾಡಿದೀವಿ. ಇನ್ನೊಂದೇನು ಅಂತಂದ್ರೆ ನಮಗೆ ನಿಮ್ಮ ಸಹಕಾರ ಜಾಸ್ತಿ ಇರುತ್ತೆ ಪಂಚಾಯತಿ ವತಿ.
ಖಂಡಿತ ಪಂಚಾಯತಿ ಸಹಾಯಕಾರ ಏನಿದೆ ಅದನ್ನು ನಾವು ಕೊಡ್ತೀವಿ ಮೇಡಮ್. ಮುಂದಿನ ದಿನಗಳಲ್ಲಿ ಇನ್ನೂ ಅತ್ಯುತ್ತಮವಾಗಿ ಜನಗಳಿಗೆ ಏನು ವಿಷಯ ಇದೆ ಮುಗಿಸೋಣ.
ಬರೀ ಈಗ 12 ಪ್ಯಾಕೇಜ್ ಸರ್ವಿಸಸ್ ಬಿಟ್ಟು ನಮ್ಮಲ್ಲಿ ಬೇರೆ ತರದ್ದು ಕಾರ್ಯಕ್ರಮಗಳನ್ನ, ಯಾಕಂತಂದ್ರೆ ಈಗ ನೋಡಿ ನೀವು ನೋಡಿದ ಹಾಗೆ ಈಗ ದಯವಿಟ್ಟು ಇದೊಂದು ಇದು ಮಾಡ್ಕೊಳ್ಳಿ, ಇದೆಲ್ಲ ಉಚಿತವಾಗಿರುವಂಥದ್ದು ಇನ್ವೆಸ್ಟಿಗೇಷನ್ಸ್.
ಹಾಂ, ಒಂದು ನಿಮಿಷ ಮಾತಾಡಬೇಡಿ. ಹಾಂ,
HIV ಪರೀಕ್ಷೆ ಆಗಿರ್ಬೋದು, ಹಿಮೋಗ್ಲೋಬಿನ್ ಆಗಿರ್ಬೋದು, ಪ್ರೆಗ್ನೆನ್ಸಿಗಳು ಪತ್ತೆ ಹಚ್ಚೋದಾಗಿರ್ಬೋದು, ಪ್ರತಿಯೊಂದು ಇಲ್ಲಿ ಏನಿದೆಯಲ್ಲ ಇದೆಲ್ಲ ಸರ್ಕಾರ ನಮಗೆ ಉಚಿತವಾಗಿ ಮಾಡಲಿಕ್ಕೆ ಹೇಳಿರುವಂಥದ್ದು ನಾವು ಮಾಡ್ತಾ ಇದ್ದೀವಿ.
ಬೇರೆ
ಅದು ಅದೇ ಥರಕ್ಕೆ ಈಗ ಪಾರ್ಶ್ವವಾಯು, ಈಗ NCD ನಾನು ಹೇಳಿದೆ ನಿಮಗೆ, ಸಾಂಕ್ರಾಮಿಕ ರೋಗಗಳು ಯಾವ್ದ್ಯಾವ್ದು ಬರುತ್ತೆ, ಅದರಲ್ಲಿ ಏನೇನು ಮಾಡಬೇಕು, ಅದರಲ್ಲಿ ಜೀವನ ಶೈಲಿ ಹೇಗಿರಬೇಕು, ಏನು ಆದರೆ ನಮ್ಮ ಮುಂಜಾಗ್ರತಾ ಕ್ರಮ
ಅಂದರೆ ಇದಕ್ಕೆ ನಿಮ್ಮ ಕ್ಲಿನಿಕ್ಕಿಗೆ ಬಂದ್ರೆ ಈ ಎಲ್ಲ ಮಾಹಿತಿ ಸಿಗುತ್ತಲ್ವಾ?
ಎಲ್ಲ ಸಿಗುತ್ತೆ. ಈವನ್ ನಾವು ಕ್ಯಾಂಪ್ ಮಾಡಿದಾಗ ಪ್ರತಿಯೊಂದೂ ನಾವು ಇದ್ರ ಬಗ್ಗೆ ನಾವು ಮಾಹಿತಿ ಕೊಡ್ತೀವಿ. ಜನಗಳು ಇದ್ರನ್ನ ಸರಿಯಾದ ರೀತಿನಲ್ಲಿ ಯುಟಿಲೈಸ್ ಮಾಡ್ಕೋಬೇಕು.
ನೆಕ್ಸ್ಟ್ ಏನಾದರೂ ಇದೆಯಾ ವಿಷಯಗಳು ಏನಾದ್ರು?
ವಿಷಯಗಳು ಏನಿಲ್ಲ, ತುಂಬಾ ಇದೆ ಸರ್, ಹೇಳ್ತಾ ಹೋದ್ರೆ ತುಂಬಾ ಇದೆ. ಬಟ್ ಇವಾಗ ಬಂದಿರೋದು ನಾವು NCD ಅಷ್ಟೇನೆ. ಸೊ NCDಗೆ ಸಂಬಂಧಪಟ್ಟಂಗೆ ಎಲ್ಲ ಮಾಹಿತಿನ ಅವರಿಗೆ ಇನ್ಫಾರ್ಮ್ ಹೇಳಿದ್ದೀವಿ.
ಅದೇ ನಿಮ್ಮ ಮಿಷಿನ್ ಸರಿ.
ಕೊಟ್ಟಿದ್ದೀನಲ್ಲ, ನನಗೆ ಕೊಟ್ಟಿದ್ದೀನಲ್ಲ, ಅದನ್ನ ತಾವೇ ಅಲ್ಲಿ ಹೋಗ್ಬೇಕು. ಅಜ್ಜಂಪುರಕ್ಕೆ ಹೋಗಿ ಒಂದ್ಸತಿ ECG ಮಾಡಿಸ್ಬೇಕು.
ನನಗೇನು ಕೊಟ್ಟಲ್ವಲ್ಲ ಈಗ.
ಇದನ್ನ
ಓಕೆ, ಈ ರೀತಿ ವಿಷಯಗಳನ್ನ ಎಲ್ರಿಗೂ ತಿಳಿಸ್ರಿ. ಮುಂದಿನ ದಿನಗಳಲ್ಲಿ ಗ್ರಾಮ ಪಂಚಾಯತಿಗಳಲ್ಲಿ ಈ ಥರದ ಕಾರ್ಯಕ್ರಮ ಆದಾಗ ಎಲ್ಲರೂ ಬನ್ನಿ. ಕ್ಲಿನಿಕ್ ಇದೆ, ಕ್ಲಿನಿಕ್ಕಿಗೆ ಹೋಗಿ. ಬೇರೆ ಬೇರೆ ಗ್ರಾಮಗಳಲ್ಲೂ ಕೂಡ ಈ ಥರದ್ದೆಲ್ಲ ಫೆಸಿಲಿಟಿಗಳು ಸಿಗಲಿ ಅನ್ನೋ ಕಾರಣಕ್ಕೆ ಈ ವಿಡಿಯೋ ಮಾಡಿರೋದು. ಅವ್ರಿಗೆ ಧನ್ಯವಾದ ಹೇಳ್ಬೋದಲ್ಲ ನಾವು? Okay, thank you madam. Madam, thank you.